ಸೇಡಂದೊಳಗ ಫ್ಯಾಕ್ಟ್ರಿಯ ಪರಿಸರದಲ್ಲಿ ಫ್ಯಾಕ್ಟ್ರಿ ಬಹಳ ಚೆನ್ನಾಗಿದೆ. ಇವೆಲ್ಲ ನೀವೆಲ್ಲ ಫ್ಯಾಕ್ಟ್ರಿ ಒಳಗ ಅದ ಅಂತಂದ್ರೆ ಫ್ಯಾಕ್ಟ್ರಿನೂ ಲಾಭ ತಗೋಬಹುದು. ಅದಷ್ಟೇ ನೀವು ನೀವು ಮುಂದಿನ ಕೀರ್ತಿಗೆ ಹೆಚ್ಚಿಗೆ ಆಗುವಂಥದ್ದು. ಈ ಭಾಗದಲ್ಲಿ ನಾವು ಒತ್ತಡ ಏನೇ ಸಾಧನೆ ಮಾಡ್ಬೇಕಾದ್ರೆ ಎಲ್ಲಾ ದ- ದರಗಳು ಹೆಚ್ಚಿಗೆ ಆಗ್ಬೇಕಾದ್ರೆ ಫ್ಯಾಕ್ಟ್ರಿನೂ ಕಾರಣ ಅಂತ ನಮಗೆ. ಯಾಕಂದ್ರೆ ರೇಟ್ ಹೆಚ್ಚಿಗೆ ಆಗೋದಕ್ಕ, ರೆಂಟ್ ಗಿಂಟೆಲ್ಲ ಹೆಚ್ಚಿಗೆ ಆಗ್ಬೇಕಾದ್ರೆ ಫ್ಯಾಕ್ಟ್ರಿನೂ ಕಾರಣ. ಅಂಥದ್ರ ಮಧ್ಯದಲ್ಲಿ ನೀವು ಇಷ್ಟೊಂದು ಸುಂದರವಾಗಿ ಈ ಕಟ್ಟಡದಲ್ಲಿ, ಅದರಲ್ಲಿ ಬಾಡಿಗೆಯಲ್ಲಿ ಇಂಥ ಇಂಥ ಸಾಧನೆ. ಇವ್ರಿಗೆ ಏನಾದ್ರು ಸ್ವಂತ ಒಂದು ಮೂರ್ನಾಲ್ಕು ಎಕರ್ ಜಮೀನ್ ಮಾಡ್ರಿ ಅಂತ ಹೇಳಿ ಅವ್ರಿಗೆ. ಮೂರ್ನಾಲ್ಕು ಎಕರ್ ಜಮೀನ್ ಮಾಡಿ ಖಾಲಿ ಬೇಡ, ಒಂದ್ ಮೂರ್ನಾಲ್ಕು ಎಕರ್ ಬೇಡ. ಈ ಪೇರೆಂಟ್ಸೇ ಒಂದ್ ಸ್ವಲ್ಪ ಇದ್ರೊಳಗೆ ಯಾರಾದ್ರೂ ಒಂದಿಷ್ಟು ಹೆಲ್ಪ್ ಮಾಡಿದ್ರೆ ಆ ಮನುಷ್ಯ ಇನ್ನೂ ಎಷ್ಟು ಈಗ ಎಷ್ಟು ಎಷ್ಟದ್ರ ನಿಮ್ಮ ಸಂಖ್ಯೆ ಇದೆ?
ಈಗ ನೂರ ಹುಡುಗರ ಸಂಖ್ಯೆ ನೂರ ಅದ ಸರ್.
ಆ ನೂರದ. ನೀವು ಇಷ್ಟು ನೂರಕ್ಕೆ ಸೀಮಿತ ಮಾಡಬೇಡ್ರಿ. ಮುನ್ನೂರು ನಾಲ್ಕುನೂರು ಜನ ಆ ಆ ಮಕ್ಕಳು ಓದಬೇಕು. ಮತ್ತಷ್ಟೇ ಆ, ಒಂದು ಕ್ವಾಲಿಫೈಡ್ ಶಿಕ್ಷಕರನ್ನು ನೀವು ಕರೆಸ್ಬೇಕಂತಾರೆ. ಇಂಗ್ಲಿಷ್ ಬಲ್ಲಂತ ಶಿಕ್ಷಕರಿಗೆ ಬೇರೆ ಬೇರೆ ಶಿಕ್ಷಕರನ್ನ ಕರೆಸ್ಬೇಕು. ಆ ರೀತಿ ಅವರಿಗೆ ಪಗಾರ ಕೊಡ್ಬೇಕನ್ನುವಂತ ಹಿನ್ನೆಲೆ ಇಟ್ಕೊಂಡು ಒಂದು ಒಳ್ಳೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀವು ಈ ಸಂಸ್ಥೆಯನ್ನ ಬೆಳೆಸ್ರಿ. ಪೇರೆಂಟ್ಸ್ ಇಲ್ಲಿ ಯಾರು ನಮ್ಮ ಪೇರೆಂಟ್ಸ್ ಕೊಡವೇ ದಾನಿಗಳಿದ್ದಾರೆ, ಯಾರು ಇದು ಮಾಡಲ್ಲ, ಅದಕ್ಕೆ ಕೇಳೋಲ್ಲ ನೀವು ಅಷ್ಟೇ. ನಿಮ್ಗೆ ಸ್ವಾಭಿಮಾನ ಕಾಡ್ತದೆ. ಯಾಕಂದ್ರೆ ಕೇಳ್ಬೇಕು, ಸ್ವಾಭಿಮಾನ ಇರ್ಲಿ. ಆದ್ರೆ ನೀವೇನು ಮನೆಗೆ ಮಾಡ್ಕೊಲ್ಗತ್ತಿಲ್ಲ, ಬೆನಿಫಿಟ್ ಅಲ್ಲ ಇದ್ರೊಳಗ. ನೀವು ಈ ಮಕ್ಕಳ ಮುಂದಿನ ಭವಿಷ್ಯತ್ತನ್ನ, ಸೇಡಂ ಕೀರ್ತಿಯನ್ನ ಹೆಚ್ಚಿಸುವಂತ ಮಕ್ಕಳಿಗಾಗಿ ನೀವು ದುಡಿಗತ್ತಿರಲ್ಲ, ಒಂದಿಷ್ಟು ಶ್ರಮ ಹಾಕ್ರಿ, ಅವರಿಗೆ ಕೇಳ್ರಿ. ಉಳ್ಳವರು ಎಷ್ಟಾದ್ರೂ ಯಾರೋ ಇರ್ತಾರೆ ಪುಣ್ಯಾತ್ಮ. ಒಂದು ಹತ್ತು ಮಂದಿ ಒಳಗೆ ಕೇಳಿದಾಗ ಒಂದು ಎರಡು ಮಂದಿ, ಇಬ್ಬರು, ಮೂವರು, ನಾಲ್ಕು ಮಂದಿ ಕೊಟ್ಟರು ಸಹಿತ ಈ ಸಂಸ್ಥೆ ಹೆಮ್ಮರವಾಗಿ ಸ್ವತಂತ್ರವಾಗಿ ಕಟ್ಟಡ ಮಾಡಿ ಮುಂದಿನ ಸಲ ಮುಂದೊಂದು ಮೂರು ವರ್ಷ ಹೋಗ್ಲಿ, ಅದಕ್ಕೆ ಮೂರು ವರ್ಷ ಅವಕಾಶ ತಗೊಳ್ಳಿ. ಈ ಈ ಹಾಲ್ನ್ಯಾಗ ಮಾಡೋದಕ್ಕಿಂತ ನಿಮ್ಮ ಸ್ವಂತ ಕಟ್ಟಡದಲ್ಲಿ ಈ ಮಕ್ಕಳಿಗೆ ಸನ್ಮಾನ ಆಗಲಿ, ಅಭಿನಂದನೆಗಳನ್ನು ಸಲ್ಲಿಸುವಂತ ಕೆಲಸ ಆಗಲಿ. ಈ ರೀತಿ ಉತ್ತರೋತ್ತರಕವಾಗಿ ಮಗು ಬೆಳಿಬೇಕು, ಈ ಮಕ್ಕಳು ಬೆಳಿಬೇಕು, ಅವಳಿಗೆ ಅವರಿಗೆ ಒಳ್ಳೆಯ ಸಂಸ್ಕಾರವನ್ನ ಕೊಡಬೇಕು ಮಕ್ಕಳಿಗೆ. ಇಂಥ ಸಂಸ್ಕಾರವನ್ನ ಕೊಡದಂತ ಮಗು ಈ ನಾಡಿನ ಆಸ್ತಿ ಆಗ್ತಾನೆ. ಕೇವಲ ಕೇವಲ ನಿಮ್ಮ ನೀವು ಯಾರಿಗೆ ಯಾರಿಗೆ ವಾರಸ್ದಾರ ಆಗ್ತಿರುವ? ಕೊಟ್ಟ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಅಪ್ಪನ ಮನೆಗೆ ಎದಕ್ಕಾಗಬೇಕು? ಕನ್ನಡ ನಾಡಿನ ಆಸ್ತಿ ಆಗಬೇಕು. ಹೆಂಗ್ರಿ ಆಸ್ತಿ ಅಂತಂದ್ರೆ ಗುಣಗಳಿಂದ. ಆಕೆ ಆಕೆ ಒಂದ್ ಸ್ವಲ್ಪ ಹೆಚ್ಚಿಗೆ ನಂಬರ್ ತೊಗೊಂಡ್ರ ಅಂತ ಹೇಳಿ, ಏ ಆಕೆ ನಂಬರ್ ಕಡಿಮೆ ತೊಗೊಂಡ್ರ ಆಕೆ ಅಂತ, ಹೆಚ್ಚಿಗೆ ತೊಗೊಂಡ್ರು ಕಡಿಮೆ ತೊಗೊಂಡ್ರ ಅಂತ ಟೀಕೆ ಮಾಡ್ತಾರೆ. ಈ ಟೀಕೆ ಮಾಡಬಾರ್ದು ನೀವು ಒಬ್ರಿಗೊಬ್ರು. ನಿನ್ನ ಬಳಿ ಇದ್ದಂತ ಜ್ಞಾನವನ್ನ ಮಗುವಿಗೆ ಇನ್ನೊಬ್ಬರಿಗೆ ಹಂಚಬೇಕು. ಆಕೆ ರಿಸಲ್ಟ್ ಹೆಚ್ಚಿಗೆ ತೊಗೊಂಡ್ರಂದ್ರೆ, ರ್ಯಾಂಕ್ ಬಂದ್ರಂದ್ರೆ ಇಲ್ಲ. ಒಳಗಿಟ್ಟ ಜ್ಞಾನ ಏನಾಗ್ತದ? ಬಚ್ಚಿಟ್ಟ ಜ್ಞಾನ ಒಳಿತು, ಬಿಚ್ಚಿಟ್ಟ ಜ್ಞಾನ ಹೊಳಿ ಹೊಳಿಬೇಕಿಲ್ಲ ನೀವು, ಹೊಳಿಬೇಕಿಲ್ಲ. ನಿಮ್ಮಲ್ಲಿ ಇದ್ದಿದ್ದು ಹಂಚ್ಕೋತ ಹೋಗ್ಬೇಕು, ಹೇಳ್ಕೋತ ಹೋಗ್ಬೇಕು. ಏ ನಾ ಇದು ಓದಿನಿ, ಇನ್ನೊಬ್ಬರಿಗೆ ಹಂಚ್ತೀನಿ, ಇದೇ ಇದು ಅಂತ ಅಂಥವರೇ ದೊಡ್ಡವರಾಗ್ತಾರೆ. ನೀವು ಸುಮ್ಮ ಒಳಗೆ ಇಟ್ಕೊಂಡು ಓದಿದೆಲ್ಲ ಸುಮ್ಮ ಒಂದಿಷ್ಟು ಓದ್ತೀರ ಅಂತ ತಿಳ್ಕೊರಿ. ಇಲ್ಲಿ ಸರ್ ಅವರು ಟೀಮ್ ಮಾಡ್ತಾರಲ್ಲಿ ತಮ್ಮ ಸಂಸ್ಥೆ ಒಳಗೆ, ಅಲ್ಲಿ ಕೆಲಸ ಟೈಮಿಗೆ ಟೀಮ್ ಮಾಡ್ತಾರೆ. ಟೀಮ್ ಮಾಡೋ ಟೈಮಿಗೆ ಅವಾಗ ನಿನ್ನ ಬಲ್ಲಿ ನಿನ್ನಲ್ಲಿದ್ದಂತ ಓದಿದ್ದನ್ನ ನೀನು ಇನ್ನೊಬ್ಬರಿಗೆ ಹಂಚ್ಕೊಳ್ಬೇಕು. ಬಹಳ ಒಳ್ಳೆಯ ಶಕ್ತಿ ಇದೆ ಜ್ಞಾನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಂಗ್ ಓದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಂಗ್ ಓದ್ರು? ಅವರಿಗೆ ಬೆಳಕು ಸಿಕ್ಕಿಲ್ಲ, ಬೀದಿ ದೀಪದಲ್ಲಿ ಓದಿದ್ರು. ಇವತ್ತು ಅವರು ಬರೆದಂತ ಸಂವಿಧಾನ ಜಗತ್ತಿನ ಜನ ನೋಡ್ತಾರೆ. ಜಗತ್ತಿನಲ್ಲಿ ಒಂದು ಶ್ರೇಷ್ಠ ಸಂವಿಧಾನ ಕೊಟ್ಟಂತವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತನ್ನುವಂಥದ್ದು ಬಹಳ ಅದ್ಭುತವಾದ. ಜ್ಞಾನಕ್ಕಿಂತಲೂ ಬಹುದೊಡ್ಡ ಆಸ್ತಿ ಯಾವುದೂ ಇಲ್ಲ. ಮಕ್ಕಳಿಗೆ ಆಸ್ತಿ ಮಾಡಬೇಡ್ರಿ ತಾಯಿಂದ್ರೆ ತಂದಿದ್ರೆ, ಮಕ್ಕಳಿಗಂತೂ ಆಸ್ತಿನೇ ಮಾಡಬೇಡ್ರಿ, ಬ್ಯಾಂಕ್ ಬ್ಯಾಲೆನ್ಸ್ ಇಡಬೇಡ್ರಿ, ಅವ್ರಿಗೆ ಸುಮ್ಬಿಡ್ರಿ, ತಾನೇ ನಿಂದಿರ್ಬೇಕವ, ತಾನು ಸ್ವಂತ ಕಾಲ ಮೇಲೆ ಅವನಿಗೆ ನಿಂದಿರುವಂತಹ ಶಕ್ತಿಯನ್ನ ನೀವು ಅವರಿಗೆ ಅವರಿಗೆ ಪ್ರೇರಣೆಯನ್ನ ಕೊಡಬೇಕು. ಅವರಿಗೆ ಬಹಳ ಕಾಳಜಿನೂ ಮಾಡಬೇಡ್ರಿ, ನೀವು ಬಿಟ್ಟು ಬಿಡ್ರಿ, ಹೋಗ್ಲಿ. ನೀವು ಪದೇ ಪದೇ ಆ ಸಂಸ್ಥೆ ಒಳಗೆ ಬರೋದು, ಆ ಕೋಚಿಂಗ್ ಸೆಂಟರ್ ಬರೋದು, ಅದು ತೆಕ್ಕೆ ಹಾಕೊಂಡು ಅಳೋದು, ಏನು ಏನ್ ಗಂಡನ ಮನೆಗೆ ಹೋಗ್ಲತ್ತಲ್ಲ, ಯಾಕೆ ಅಳ್ಬೇಕಕ್ಕಿ? ಅರೇ ನಾನು ಆಯಸ್ ಆಗಿ ಹೊಂಟಿನಿ, ಅಲ್ಲಿ ಉನ್ನತ ಅಧಿಕಾರಿ ಆಗ್ತೀನಿ, ದೊಡ್ಡ ವ್ಯಕ್ತಿ ಆಗ್ತೀನಿ ಅಂತ ಅನ್ನುವಕ್ಕಾಗಿ ನೀವು ಹೊಂಟ್ರಿ. ಎಲ್ಲಿ ಹೊಂಟ್ರಿ? ನೀವೆಲ್ಲಿ ಹೊಂಟ್ರಪ್ಪ? ಚಿನ್ನದ ಆಟ ಆಡೋದು ಬಿಟ್ ಬಿಟ್ರಿ ಅಲ್ಲ, ಈಗ ಅವ್ರ ಆಟ ಆಡಕ್ಕೆ ಬಿಡಲ್ಲ. ಕುಂಡ್ರಸ್ತಂದ್ರ ಅಗದಿ ಟೈಟ್ ಟೈಟ್ ಸೆಡಲ್ ಟೈಟ್, ಒಬ್ಬರೇ ಎಕಡೆ ಹೋಗಕ್ಕೂ ಏಕೆ ಅಂತ ಸುಳ್ಳು ಹೇಳಂಗಿಲ್ಲ. ಮತ್ತದು ಅಷ್ಟು ರೀತಿ ಆ ರೀತಿಯಾದಂತ ಒಂದು ಶಿಸ್ತನ್ನ ಇಷ್ಟು ಈ ಕಡಿಮೆ ಸಂಖ್ಯೆಯಾದ್ರೂ ಸಹಿತ ಅವರಿಗೆಲ್ಲ ಒಳ್ಳೆಯ ಒಂದು ರಿಸಲ್ಟ್ ಅನ್ನ ಇವತ್ತು ನನಗಂತೂ ಬಹಳ ಖುಷಿಯಾಗಿ, ನಿಮ್ಗೆಲ್ಲರೂ ಖುಷಿಯಾಗೋದಿಲ್ಲ ಗೊತ್ತಿಲ್ಲ. ಸೇಡಂಗೆ ಏನಾದ್ರೂ ಒಂದು ಏನಾದ್ರೂ ಒಂದು ಒಂದು ಮಗು ಸಾಧನೆ ಮಾಡಿದ್ರೆ, ಒಂದು ಸಂಸ್ಥೆ ಸಾಧನೆ ಮಾಡಿದ್ರೆ ನನಗ ಕೊಟ್ ನನಗ್ ಬಹಳ ಖುಷಿ ಆಗ್ತದೆ. ಯಾಕಂತಂದ್ರೆ ಈ ಮಕ್ಕಳಿಗೆ ಜೋರಾಗಿ ಚಪ್ಪಾಳೆ ತಟ್ರಿ, ಅವರಿಗೆ ಅದ್ಭುತವಾದಂತಹ ಸಾಧನೆ ಮಾಡೋಕೆ ಅವಕಾಶ ಸಿಗ್ತದ. ಎಲ್ಲಿಗೆ ಹೋಗ್ಬೇಕು ನೀವು? ದೊಡ್ಡ ಶಾಲೆಗಳಿಗೆ ಹೋಗ್ತೀರಿ, ಅಲ್ಲಿ ಅವಕಾಶ ಸಿಗ್ತದ ಅವರೆಲ್ಲ. ಹ ಅಂತ ಒಂದು ಕೆಲಸ ನೀವು ಮಾಡ್ರಿ ಅನ್ನುವಂತ ಮಾತನ್ನು ಹೇಳಿ ಇಷ್ಟು ಸಾಕು. ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಯಾಕಂದ್ರೆ ನಂದು ಇಷ್ಟು ಮಂದಿ ವೇದಿಕೆ ಮೇಲೆ ಕುಂತಾರ, ಅವರು ಎರಡೆರಡು ಮಾತಾಡಿದ್ರೆ ಕಾಶಿಪುರ ಬಗ್ಗೆ ಮಾತಾಡ್ಬೇಕಂತ ಕುಂತಿದ್ದಾರೆ. ಯಾಕಂದ್ರೆ ನಾನ್ ಎದ್ದು ಹೋದ್ಬಳಕ ಅವರು ಎದ್ದು ಹೋಗ್ಬಾರ್ದು. ದಯವಿಟ್ಟು ನೀವೊಂದ್ ಎರಡೆರಡು ಮಾತಾಡ್ರಿ, ಅವ್ರಿಗೆ ಪ್ರೋತ್ಸಾಹವನ್ನ ಕೊಡ್ಬೇಕು. ನೀವು ಬರೀ ವೇದಿಕೆ ಮೇಲೆ ಬಂದು ನಾನು ಭಾಷಣ ಮಾಡ್ಬೋದಾ? ನಾಳೆ ಅವ್ರು ಅವ್ರ ಮುಂಜಾನೆ ಯಥಾ ಪ್ರಕಾರ ಅವ್ರದ್ದು ಅವ್ರದ್ದು ಏನ್ ತಕ್ಲೀಫ್ ಅದನೋ ಇಷ್ಟೆಲ್ಲ ಖರ್ಚು ಮಾಡಿದ್ರು ಅವ್ರು. ಆದ್ರೆ ಅವ್ರಿಗೊಂದಿಷ್ಟು ನಮ್ಮ ಕೈಲಾದಷ್ಟು ರೊಕ್ಕ ಕೊಡ್ಬೇಕಂತೇನಿಲ್ಲ, ಒಂದಿಷ್ಟು ಮಕ್ಕಳ ಸಂಖ್ಯೆ, ಒಂದ್ ಯಾರು ಅಡ್ಮಿಷನ್ ಸರ್ ಇಂಥವ್ರ ಈ ಮಗುವಿಗೆ ಅಡ್ಮಿಷನ್ ಅಡ್ಮಿಷನ್ ಅಂದ್ರೆ ಬಹಳ ತಕ್ಲೀಫ್ ಆಗ್ಯದ ಅವ್ರಿಗೆ. ಯಾರ ನಮ್ಮಂತವ್ರು ಒಂದ್ ಯಾರು ಫೋನ್ ಮಾಡೋದು ಅಂತ ತಿಳ್ಕೊ, ಎಲ್ಲ ಸೀಟ್ ಭರ್ತಿ ಆಗ್ಯಾವ ಅಂತ ಹೇಳ್ಯಾರ ಅವ್ರಿಗೆ.
ಅದನ್ನು ಬಹಳ ಕಷ್ಟ ಅದ. ಆದ್ರೆ ಜಾಗದ ಕೊರತೆ ಇರಲ್ಲ, ಜಾಗ ಜಾಗ ಮಾಡ್ಕೋರಿ ಅಂತ ಹೇಳ್ತೀನಿ ನಾನು. ಜಾಗದ ಕೊರತೆ ಅದಾವ್ರಿ. ಯಾರು ಉಳ್ಳವರಿಗೆ ಉಳ್ಳವರಿದ್ರೆ ಒಂದಿಷ್ಟು ಹೆಲ್ಪ್ ಮಾಡವು. ಏನಾರ ಹನಿ ಹನಿ ಉಡಿದ್ರೆ ಹಳ್ಳ ಒಂದ್ ಐದೈದು ಸಾವಿರ ಪೇರೆಂಟ್ಸ್ ಹಾಕ್ರೆ ಎಷ್ಟೋ ಆತು. ಏ ನಮ್ಮ ಮಗು ಪಾಸ್ ಆಗ್ಯದ್ರಿ, ಚಪ್ಪಾಳೆ ತಟ್ಟು ಹೋಗೋದಲ್ಲ. ನಮ್ಮ ಪಾಸ್ ನಿಮ್ಮ ನಮ್ಮ ಮಗು ನಿಮ್ಮಿಂದ ಉದ್ಧಾರ ಆಗ್ಯದ ಅಂತ ಅವ್ರಿಗೆ ಏನಾದ್ರೂ ಒಂದು ದೇಣಿಗೆ ರೂಪದಲ್ಲಿ ಈ ಸಂಸ್ಥೆಯನ್ನ ಕಟ್ಟುವುದಕ್ಕೆ, ಸರ್ ಇದು ನಾಸ ನಾನು ಸುಮ್ಮನೆ ಕೊಳ್ಳಗತ್ತಿಲ್ಲ, ನನ್ನ ಮಗು ಇಲ್ಲಿ ಉದ್ಧಾರ ಆಗ್ಯದ, ಇಷ್ಟರ ರಿಸಲ್ಟ್ ತೊಗೊಳೋಣ, ಅದಕ್ಕಿಷ್ಟು ಒಂದ್ ಐದು ಸಾವಿರ ಹತ್ತು ಸಾವಿರ ಉದಾರ ದೇಣಿಗೆಯನ್ನು ಕೊಡುವಂಥವ್ರು ಸೇಡಂನಲ್ಲಿದ್ದಾರೆ. ನೀವು ಬೇಡಬೇಕಷ್ಟೇ, ನಿಮ್ಗೆ ಸ್ವಾಭಿಮಾನ ಕಾಡ್ತದೆ. ಇದು ಇದೇನು ಬೇಡೋದಲ್ಲ, ಕೆಲ ಸುಮ್ಮ ಒಂದಿಷ್ಟು ಅಪ್ಲಿಕೇಶನ್ ಹಾಕ್ರಿ ಅವ್ರು. ಆ ಅಪ್ಲಿಕೇಶನ್ ಹಾಕ್ರಿ ನೀವು, ಹೆಂಗ್ ಕೊಡಲ್ಲ ನೋಡೋಣ. ಸೇಡಂನಲ್ಲಿ ಸ್ವಂತ ಕಟ್ಟಡದಲ್ಲಿ ಆಗ್ಬೇಕು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ. ನಾನು ಸಾಕ್ಷಿ ಆಗ್ತೀನಿ, ನೀವು ಮತ್ತೆ ನಿಮ್ಮ ಕಾಲ ಮೇಲೆ ನಿಲ್ಲಬೇಕು, ಕಟ್ಟಡ ನಿಲ್ಲ ಕಟ್ಟಡ ಆಗಬೇಕು. ಆ ರೀತಿಯಾದಂತ ಕೆಲಸವನ್ನ ನಾವಿಲ್ಲಿ ಇಷ್ಟು ಜೋರಾಗಿ ಮಾತಾಡಿನಂದ್ರೆ ಮತ್ತೆ ಎರಡು ಮೂರು ವರ್ಷ ಆದ ಬಳಿಕ ಇದರ ಬದಲಾವಣೆ ಆಗಬೇಕು. ಬರೀ ಇಷ್ಟೇ ಅಲ್ಲ, ಇದೇ ಕಟ್ಟಡದಲ್ಲಿ ಮಾಡೋದು ಎಷ್ಟು ವರ್ಷ ಮಾಡ್ತೀರಿ ನೀವು? ಎಷ್ಟು ವರ್ಷ ಮಾಡ್ಲಿಕ್ಕೆ ಸಾಧ್ಯ ಇದೆ? ಮತ್ತೆ ರಿಸಲ್ಟ್ ನಲ್ಲಿ ಹೆಚ್ಚಿಗೆ ಮಾಡಿರಿ ನೀವು, ರಿಸಲ್ಟ್ ನಲ್ಲಿ ಹೆಚ್ಚಿಗೆ ಮಾಡ್ರಿ. ನಿಮ್ಮ ಭೌತಿಕ ಸೌಲಭ್ಯಗಳು ಬೇಕಲ್ಲ. ಒಂದು ಮಗು ಏಕೆ ಹೋಗ್ಬೇಕಾದ್ರೆ ಎಷ್ಟು ಸಮಸ್ಯೆ ಆಗ್ತದೆ, ಟಾಯ್ಲೆಟ್ ಹೋಗ್ಬೇಕಾದ್ರೆ ಎಷ್ಟು ಸಮಸ್ಯೆ ಆಗ್ತದೆ. ಇಷ್ಟು ಮಕ್ಕಳಿಗೆ ಆ ಸಣ್ಣ ಕಟ್ಟಡದಲ್ಲಿ ಆಗೋದಕ್ಕಿಂತ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ಬೇಕಾದ್ರೆ ನಮ್ಮ ಪೇರೆಂಟ್ಸ್ಗಳು ನೀವೆಲ್ಲರ ಹಾರೈಕೆ ಪ್ರೋತ್ಸಾಹ ಅವರಿಗೆ ಕೊಡಬೇಕನ್ನುವಂತ ಮಾತನ್ನ ಹೇಳಿ ನೀವು ಒಂದು ವಚನ ಹೇಳ್ಬೇಕು. ನಾನು ಹೇಳ್ತೀನಿ, ನೀವು ಹೇಳ್ಬೇಕು. ಅದು.